ದೇಶಿ ಕ್ರೀಡೆಗಳು ಸಮಾಜದ ಪ್ರತಿಬಿಂಬ. ದೇಶಿ ಕ್ರೀಡೆಗಳು ನಮ್ಮ ಸಮಾಜದ ಪ್ರತಿಬಿಂಬವಾಗಿದ್ದು ಅವುಗಳನ್ನು ಉಳಿಸಿ ಬೆಳೆಸುವ ಕಾರ್ಯ ಮಾಡಬೇಕೆಂದು ಮಾಜಿ ಶಾಸಕ ಶರಣಪ್ಪ ಸುಣಗಾರ ಹೇಳಿದರು. ಸೋಮವಾರ ಪಟ್ಟಣದ ಹೊಸನಗರದಲ್ಲಿ ನಮ್ಮ ಕರ್ನಾಟಕ ಸೇನೆ ಹಾಗೂ ಅಮ್ಮ ಫೌಂಡೇಶನ್ ವತಿಯಿಂದ 70ನೇ ಕನ್ನಡ ರಾಜ್ಯೋತ್ಸವ ಸಂಭ್ರಮಾಚರಣೆ ಹಾಗೂ ಭಾರ ಎತ್ತುವ ಸ್ಪರ್ಧೆ ಉದ್ಘಾಟಿಸಿ ಮಾತನಾಡಿದ ಅವರು, ಹಿಂದಿನ ಕಾಲದಲ್ಲಿ ಉತ್ತಮ ಊಟ ಉಪಚಾರ ಚೆನ್ನಾಗಿತ್ತು. ಪೌಷ್ಟಿಕ ಆಹಾರದಿಂದ ದೇಶಿ ಕ್ರೀಡೆಗಳಿಗೆ ಹೆಚ್ಚಿನ ಮಹತ್ವ ಇತ್ತು. ಇತ್ತೀಚಿನ ದಿನಗಳಲ್ಲಿ ಪಾಶ್ಚಾತ್ಯ ಸಂಸ್ಕೃತಿಯ ಪ್ರಭಾವದಿಂದ ಯುವ ಜನಾಂಗ ದುಶ್ಚಟಗಳಿಗೆ ಬಲಿಯಾಗ್ತಾ ಇರುವುದು ವಿಷಾದನೀಯ. ಈ ನಿಟ್ಟಿನಲ್ಲಿ ದೇಶಿ ಕ್ರೀಡೆ ಆಯೋಜಿಸಿರುವುದು ಶ್ಲಾಘನೀಯ ಎಂದರು. ಮಹಾರಾಷ್ಟ್ರ ಕಿಂಗ್, ಕರ್ನಾಟಕ ಕೇಸರಿ ಅಂತ ಹೆಸರುವಾಸಿಯಾದ ಅಫ್ಜಲ್ ಖಾನ್ ಮುಜಾವರ್ ಅವರು 1 ಕ್ವಿಂಟಾಲ್ ಸಂಕ್ರಾಣಿ ಕಲ್ಲು ಎತ್ತುವ ಮೂಲಕ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಡಾ ಪ್ರಭುಗೌಡ ಲಿಂಗದಳ್ಳಿ, ದೇಶಿ ಕ್ರೀಡೆಗಳು ಕೇವಲ ಕಾಗದದಲ್ಲಿ ಉಳಿದಂತಾಗಿದೆ. ಕಳೆದ 20ರಿಂದ 30 ವರ್ಷಗಳ ಹಿಂದೆ ಪ್ರತಿಯೊಂದು ಗ್ರಾಮೀಣ ಪ್ರದೇಶದಲ್ಲಿ ದೇಶಿ ಕ್ರೀಡೆಗಳನ್ನು ಆಯೋಜಿಸ್ತಾ ಇದ್ರು. ಈಗ ಆಡುವವರ ಸಂಖ್ಯೆ ಅತ್ಯಂತ ಕಡಿಮೆಯಾಗಿದೆ. ಪೌಷ್ಟಿಕವಿಲ್ಲದ ಆಹಾರ ಪದ್ಧತಿಯಿಂದ ಶಕ್ತಿ ಇಲ್ಲದಂತಾಗಿ ಯುವ ಜನಾಂಗ ಕೇವಲ ಹೊರಗಿನ ತಿನಿಸುಗಳಿಗೆ ಮಾರು ಹೋಗಿದ್ದಾರೆ. ಹೀಗಾಗಿ ಶಕ್ತಿಹೀನರಾಗ್ತಿದ್ದೇವೆ. ಅದಕ್ಕಾಗಿ ನಮ್ಮ ಕರ್ನಾಟಕ ಸೇನೆ ಹಾಗೂ ಅಮ್ಮ ಫೌಂಡೇಶನ್ ಅವರು ದೇಶಿ ಕ್ರೀಡೆಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ಉತ್ತಮ ಕಾರ್ಯ ಮಾಡಿದ್ದಾರೆ ಎಂದರು. ಅವಗೇಶ್ವರ ತಪೋವನ ಪರದೇಶಿ ಮಠದ ಶಿವಯೋಗಿ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷ ಕಬೂಲ್ ಕೊಕಟನೂರ ಮಾತನಾಡಿದರು. ಸಂಘಟನೆ ಜಿಲ್ಲಾಧ್ಯಕ್ಷ ಮಹೇಶ್ ನಾಯಕ, ಹಸನ್ ನದಾಫ ಸಂಘಟನೆ ಕುರಿತು ಮಾತನಾಡಿದರು. ಪೈಲ್ವಾನರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಶೀರ ಬೇಪಾರಿ, ಸರಿತಾ ನಾಯಿಕ, ಅಬ್ದುಲ್ ಜಬ್ಬಾರ ಮೊಮೀನಾ, ಸಂಗಮೇಶ ಉತ್ಪಾಳ, ಮುನ್ನಾ ಮಳಖೇಡ, ಸುನೀಲ ಕನಮಡಿ, ಸೈಯದ ರೂಗಿ, ಸಿದ್ಧಾರ್ಥ ರೂಗಿ, ಡಾಕ್ಟರ್ ಅಮರ ಸಾಲಕಿ, ಡಾಕ್ಟರ್ ನಾನಾಗೌಡ ಬಿರಾದಾರ, ಶಂಕರಗೌಡ ಪಾಟೀಲ, ಶಾಕೀರ ಹೆಬ್ಬಾಳ, ಹುಸೇನ್ ಗೌಂಡಿ, ಸುನಂದ ಸೊನ್ನಳ್ಳಿ, ಪಾಶೇಶಾಬಹಳ್ಳಿ, ಅರುಣ ಕೋರವಾರ, ಪ್ರದೀಪ ಮಲ್ಲಾರಿ, ಸಿದ್ದು ಮೇಲಿನಮನಿ, ಡಾಕ್ಟರ್ ಕಾಶಿನಾಥ ಯಾಳಗಿ ಗ್ರಾಮಸ್ಥರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ಅಮೀದ ಮುಲ್ಲಾ, KHADGADA HAADI news channel ಸಂಪಾದಕರು.
Sangli ಜಿಲ್ಲಾ ಜತ್ ತಾಲೂಕಿನ ಶ್ರೀ ಪೈಲ್ವಾನ್ರಿಯವರು. ಇವರು ಆಂಧ್ರಕ್ಕೆ ಹೋಗ್ಯಾರಿ, ತೆಲಂಗಾಣ ಹೋಗ್ಯಾರ, ಹೈದರಾಬಾದ್ ಬಾರ್ಡರ್ ಹೋಗ್ಯಾರಿ. ಇಡೀ ಕರ್ನಾಟಕದಾಗ ಸೂರ್ಯ ಹುಟ್ಟಲ್ಲಿ ಸೂರ್ಯ ಮುಳುಗಲ್ಲಿ ಹೆಸರು ಮಾಡುವಂತ ಪೈಲ್ವಾನ ಕೊಟ್ಟಾರ. ಈ ಕಲ್ಲು ಎತ್ತಿಂದ ಬಂದು ಸ್ವೀಕರಿಸಬೇಕು. 80 80.
ನದಾಫ್ ಅವರಿಗೆ ಒಂದು ಎಲ್ಲರ ಮೂಲಕ ಸಮಕ್ಷಮವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಅದಕ್ಕೆ ಜೋರಾದ ಚಪ್ಪಾಳೆ ಮೂಲಕ ಅವರಿಗೂ ಕೂಡ ಎಲ್ಲರೂ ಅಭಿನಂದಿಸಬೇಕಂತ ಅವರಿಗೆ ನಾನು ಕೇಳ್ಕೊತಿದ್ದೀನಿ. ಅದೇ ರೀತಿ ಇವತ್ತು ನಮ್ಮ ಕರ್ನಾಟಕ ಸೇನೆ ಸಾಕಷ್ಟು ಪ್ರಾಮಾಣಿಕ ಕನ್ನಡದ ಬಗ್ಗೆ ನಾಡು ನುಡಿ ಜಲ ಭಾಷೆ ಅಂತ ಬಂದಾಗ, ಈ ನಾಡಿಗೆ ಧಕ್ಕೆಯನ್ನು ಉಂಟಾದಾಗ ಹೋರಾಟಗಳನ್ನು ಕಟ್ಟಿ, ಆ ಹೋರಾಟದ ಮೂಲಕ ಸಾಕಷ್ಟು ಶ್ರಮಗಳನ್ನು ಪಡೋದ್ರ ಮೂಲಕ ಈ ನಾಡಿಗಾಗಿ ಉಳಿವಿಗಾಗಿ ಹೋರಾಟಗಳನ್ನು ಕಟ್ಟುತ್ತಾ ಬಂದೀವಿ. ಸಾಕಷ್ಟು ಇನ್ನು ಮುಂದೆ ಕೂಡ ಈ ನಾಡಿಗೋಸ್ಕರ ನಮ್ಮ ಹೋರಾಟಗಳು ನಿರಂತರವಾಗಿರ್ತವೆ ಅನ್ನೋದಕ್ಕೆ ಈ ವೇದಿಕೆ ಮೂಲಕ ಹೇಳ್ತಾ, ಯಾಕಂದ್ರೆ ಇವತ್ತಿನ ದಿನಮಾನಗಳಲ್ಲಿ ಒಂದು ಯುವಶಕ್ತಿಗಳು ಯಾವ ನಿಟ್ಟಿನಲ್ಲಿ ಹಾಳಾಗ್ತಾ ಇದ್ದಾರೆ ಅಂದ್ರೆ, ನಾವು ಮೊಟ್ಟ ಮೊದಲಾಗಿ ಚರ್ಚೆ ಮಾಡಲಿಕ್ಕೆ ನಮ್ಮ ಕರ್ನಾಟಕ ಸೇನೆ ಕೇವಲ ಎರಡೇ ಎರಡು ವರ್ಷಗಳಲ್ಲಿ ಪ್ರಾರಂಭಗೊಂಡು ಇಡೀ ರಾಜ್ಯಾದ್ಯಂತ ಸುಮಾರು 8 ಲಕ್ಷ ಕಾರ್ಯಕರ್ತರನ್ನ ಹೊಂದಿದಂತ ಸಂಘಟನೆ ಯಾವ್ದಾದ್ರು ಇದ್ರೆ ಅದು ನಮ್ಮ ಕರ್ನಾಟಕ ಸೇನೆ ಅಂತ ಇವತ್ತು ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು. ಯಾಕಂದ್ರೆ ಬಸವರಾಜ್ ಪಡಕೋಟೆ ಅವರ ಹೋರಾಟಗಳು ಹೆಂಗಿರ್ತಾವ ಅಂದ್ರ, ಎಲ್ಲರೂ ಒಂದು ವಿಚಾರ ಮಾಡಿದ್ರೆ ಅವ್ರಿಗಿಂತ ಒಂದ್ ಹೆಜ್ಜೆ ಮುಂಚೂಣಿಯಲ್ಲಿ ಹೋಗಿ ವಿಚಾರ ಮಾಡುವಂತ ವ್ಯಕ್ತಿ ಅವರು. ನಮ್ಮ ಉತ್ತರ ಕರ್ನಾಟಕದವರು. ಯಾವ ರೀತಿಯಲ್ಲಿ ಹೋರಾಟ ಅಂದ್ರ.